Om Sai Ram. ನನ್ನ ಮುದ್ದಿನ ಮಗುವೇ, ಜೀವನದಲ್ಲಿ ನೀನು ಮಾಡುತ್ತಿರುವ ಒಳ್ಳೆಯ ಬದಲಾವಣೆಗಳನ್ನು ತನಗೋಸ್ಕರ ಮಾತ್ರವೇ ಮಾಡಿಕೊಂಡು ಬಾ. ಯಾರಿಗೂ ನೀನು ಸಾಬೀತುಪಡಿಸಬೇಕಾಗಿಲ್ಲ. ನೀನು ಮಾಡುವ ಬದಲಾವಣೆಗಳು ನಿನ್ನ ಜೀವನದಲ್ಲಿ ಒಳ್ಳೆಯದನ್ನೇ ತರುತ್ತದೆ. ನಿನ್ನ ಅಗತ್ಯವಿರುವವರಿಗೆ ನಿನ್ನ ಮೌಲ್ಯ ತಿಳಿದಿದೆ. ನಿನ್ನೊಡನೆ ನಾನಿದ್ದೇನೆ. ಏಕಾಂತದಲ್ಲಿ ನೀನು ಕುಳಿತುಕೊಳ್ಳುವ ಸಮಯದಲ್ಲಿ ತಾನು ಮಾಡಿದ ಪುಣ್ಯದ ಕಾರ್ಯಗಳಿಗಾಗಿ ತನಗೆ ಕೃತಜ್ಞತೆಯನ್ನು ನೀಡು. ತಡೆಗಳು ಬಂದರೂ ಧೈರ್ಯವಾಗಿ ಮುನ್ನಡೆಯುತ್ತಿರುವ ನಿನ್ನ ಧೈರ್ಯಕ್ಕಾಗಿ ತನಗೆ ಕೃತಜ್ಞತೆಯನ್ನು ನೀಡು. ನನ್ನ ಮೇಲೆ ನೀನಿಟ್ಟಿರುವ ನಂಬಿಕೆಗಾಗಿ ತನಗೆ ಕೃತಜ್ಞತೆಯನ್ನು ನೀಡು. ತಾನೇ ತನ್ನ ಪ್ರೇರಣೆಯಾಗಿರುವುದಕ್ಕಾಗಿ ತನಗೆ ಕೃತಜ್ಞತೆಯನ್ನು ನೀಡು. ನನ್ನ ಮಗುವಾಗಿರುವ ನೀನು ನನ್ನ ಕಾರ್ಯಗಳನ್ನು ನಿನ್ನ ಕರ್ತವ್ಯಗಳೆಂದು ಮಾಡುತ್ತಿರುವೆ. ನಿನಗೆ ನನ್ನ ಆಶೀರ್ವಾದವಿದೆ. ನಿನ್ನ ನೆಚ್ಚಿನ ಬಣ್ಣದಲ್ಲಿ ನಿನ್ನ ಅದೃಷ್ಟವು ನಿನ್ನ ಬಳಿ ಬರಲಿದೆ. ನಿನ್ನ ನಂಬಿಕೆಗೆ ಶಕ್ತಿ ಸಿಗಲಿದೆ. ಆದದ್ದನ್ನು ಮರೆತು ಹೊಸ ಪ್ರಾರಂಭವನ್ನು ಮಾಡು. ನಿನ್ನ ಪರವಾಗಿ ಎಲ್ಲ ಇರುತ್ತದೆ. ನನ್ನ ಮಗುವೇ, ನಿಜವಾದ ಯಶಸ್ಸಿನ ಅರ್ಥವನ್ನು ತಿಳಿದು ಜೀವನದ ಎಲ್ಲ ಅಂಶಗಳಿಗೆ ಸಮಾನವಾದ ಗಮನವನ್ನು ನೀಡು. ಹಣದ ಸಂಪತ್ತಿನ ಸಂಪಾದನೆಯಾಗುತ್ತಿರಲಿ. ಪುಣ್ಯದ ಸಂಪಾದನೆ ಹೆಚ್ಚಾಗುತ್ತಿರಲಿ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.